ಸಮಸ್ತ ಕನ್ನಡ ಜನತೆಗೆ ಮೈತ್ರಿ ಜೀವನ ಕನ್ನಡತಿಯ ನಮಸ್ಕಾರಗಳು. ನಾನು ಇವತ್ತಿನ ದಿನ ತಗೋತಾ ಇರೋ topic before delivery and after delivery weight loss. ಹೇಗೆ ವೆಯ್ಟ್ ಲಾಸಿಗೆ ಏನೆಲ್ಲ ಅಂಶಗಳು ಇನ್ಕ್ಲೂಡ್ ಆಗಿರುತ್ತೆ ಅಂತ ನಾನು ಈ ವಿಡಿಯೋದ ಮೂಲಕ ನಿಮಗೆ ಇನ್ಫಾರ್ಮ್ ಮಾಡ್ತಾಯಿದ್ದೀನಿ. ಫೈವ್ ಟಾಪಿಕ್ಸ್ ಇದೆ. ಒಂದು ಆಹಾರದ ಪದ್ಧತಿ, second one medicines, and third one is the ಸ್ನಾನದ ಪದ್ಧತಿ, and fourth one is exercise. What kind of the exercise I will include, please. Exercise ಏನೆಲ್ಲ ಮಾಡ್ತೀನಿ, ಮತ್ತು ಫಿಫ್ತ್ ಒನ್ ಏನನ್ನು ಹಾಕೋಬೇಕು ಬಾಣಂತನದಲ್ಲಿ, ಏನನ್ನು ಅವಾಯ್ಡ್ ಮಾಡಬೇಕು. ಇದು ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ದಯವಿಟ್ಟು ವಾಚ್ ಮಾಡಿ ಟಿಲ್ the end ಈ ವಿಡಿಯೋನ. ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ please like, subscribe, bell icon. ನನಗೆ ಮೋಟಿವೇಶನ್ ಆಗುತ್ತೆ. ಫುಡ್, ಸ್ಟಾರ್ಟಿಂಗ್ ಫುಡ್ಡಿಂದ ಸ್ಟಾರ್ಟ್ ಮಾಡೋಣ. ಫುಡ್ಡು ಅಂದರೆ ಏನು, ಹಳೆ ಕಾಲದಲ್ಲಿ ನನ್ನಮ್ಮಂಗೆ ಅವರಮ್ಮ ಮಾಡ್ತಿದ್ರು, ಆ ಪದ್ಧತಿನ ನನಗೆ ನನ್ನ ಸಿಸ್ಟರ್ಗೆ ಅಮ್ಮ ಯೂಸ್ ಮಾಡ್ತಿದ್ದಾರೆ. ಒಂದೇನಪ್ಪ ಅಂದರೆ, ಯಾವುದೇ ಫುಡ್ ಬಾಣಂತನದಲ್ಲಿ ಕೊಡಬೇಕು ಅಂದರೆ ಫಸ್ಟ್ ಇಂಗ್ರೀಡಿಯೆಂಟ್ ದಯವಿಟ್ಟು ದಯವಿಟ್ಟು ಒಳ್ಳೆಣ್ಣೆನ ಬಳಸಿ. ಒಳ್ಳೆಣ್ಣೆ ನಿಮಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದು ಒಳ್ಳೆಣ್ಣೆ ಮೀನ್ಸ್
ಹುಚ್ಚೆಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ.
ಮೂಲಕ ತಯಾರು ಮಾಡಿರೋ ಎಣ್ಣೆ. ಈ ಎಣ್ಣೆ ಎಷ್ಟು ಬಾಡಿಗೆ ಇಂಪಾರ್ಟೆಂಟು ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ರಿಮೂವ್ ಮಾಡುತ್ತೆ. ಅದಕ್ಕೋಸ್ಕರ ಇದು ತುಂಬ ಕಾಸ್ಟ್ಲಿ ಕೂಡ. ಪ್ಯೂರ್ ಎಣ್ಣೆ ಹೇ ಜಾಸ್ತಿ ಸಿಗೋದಿಲ್ಲ. ದಯವಿಟ್ಟು ಆದಷ್ಟು ಸಿಗೋ ಕಡೆ ಸಿಕ್ಸ್ ಮಂತ್ ಇದನ್ನು ಯೂಸ್ ಮಾಡಿ ದಯವಿಟ್ಟು, ಇದು ಹೆಲ್ಪ್ಫುಲ್ ಆಗುತ್ತೆ. ನನ್ನಮ್ಮ ಇದನ್ನು ಜಾಸ್ತಿ ನಮಗೆ ಎಲ್ಲ ಯೂಸ್ ಮಾಡೋದು. ಪ್ರತಿಯೊಂದು ಏನೇ ಅಡುಗೆ ಮಾಡಬೇಕು ಬಾಣಂತನದಲ್ಲಿ ಅಂದರೆ ಈ ಎಣ್ಣೆನೇ ಯೂಸ್ ಮಾಡ್ತಾರೆ. ಅದು ನನಗೆ ಜಾಸ್ತಿ ಏನು ಐಟಮ್ ಮಾಡಿಕೊಡಲ್ಲ. ಒಂದು ಈ ಸಿಕ್ಸ್ ಟು ಸೆವೆನ್ ಮೆನುಸೇ ತುಂಬ ಇಂಪಾರ್ಟೆಂಟು. ಏನು ಏನೆಲ್ಲ ಇನ್ಕ್ಲೂಡ್ ಮಾಡ್ತಾರೋ ಅದು ಬಾಡೀಲಿ ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ ಮತ್ತು ನಮಗೆ ಬ್ರೆಸ್ಟ್ ಫೀಡ್ ಮಿಲ್ಕ್ನ ಜಾಸ್ತಿ ಮಾಡುತ್ತೆ. ಬ್ರೆಸ್ಟ್ ಮಿಲ್ಕ್ ತುಂಬ ಇಂಪಾರ್ಟೆಂಟ್ ಈ ಟೈಮಲ್ಲಿ. ಅದನ್ನು ಜಾಸ್ತಿ ಮಾಡೋಕ್ಕೆ ಈ ಫುಡ್ಗಳೇ ತುಂಬ ಇಂಪಾರ್ಟೆಂಟು. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಳ್ಳೆಣ್ಣೆ ಈ ಮೂರೂ ಯೂಸ್ ಮಾಡಿ ಅನ್ನನ ಹುರ್ದು ಕೊಡ್ತಾರೆ. ಮೆಣಸಿನ ಪುಡಿ, ಜೀರಿಗೆ ಪುಡಿನ ತಯಾರು ಮಾಡಿ. ಯಾವಾಗಲೂ ಮೆಣಸಿನ ಪುಡಿ, ಜೀರಿಗೆ ಪುಡಿ ಒಂದು ಸಪ್ರೇಟ್ ಇಟ್ಕೊಂಡೇ ಇರ್ತಾರೆ. ಐದು ಪದಾರ್ಥ ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾರೆ. ಏನೆಲ್ಲ ಅಡುಗೆ ಯೂಸ್ ಮಾಡ್ತಾರೆ ಮಾಡ್ತಾರೆ ಅಂದರೆ ನನ್ನಮ್ಮ ಬೇಕು ಅಂದರೆ ನಾನು ಅದನ್ನು ಸಪ್ರೇಟ್ ವೀಡಿಯೋಸ್ ಮಾಡ್ತೀನಿ, because ಎಲ್ಲನೂ ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಐದು ಐಟಮ್ನ ಅಡುಗೆಗಳಿಗೆ ಯೂಸ್ ಮಾಡ್ತಾರೆ. ಆದಷ್ಟು ಸಬ್ಸಿಗೆ ಸೊಪ್ಪನ್ನು ಯೂಸ್ ಮಾಡಿ ಅಡುಗೆ ಮಾಡೋದ್ರಿಂದ ಬ್ರೆಸ್ಟ್ ಮಿಲ್ಕು ಜಾಸ್ತಿ ಆಗುತ್ತೆ. ದಯವಿಟ್ಟು ಯಾವುದೇ ತಾಯಂದಿರಿಗೂ ಈ ಬ್ರೆಸ್ಟ್ ಮಿಲ್ಕ್ ಪ್ರಾಬ್ಲಮ್ ಇರೋರಿಗೆ ಪ್ಲೀಸ್ ಸಬ್ಸಿಗೆ ಸೊಪ್ಪು ಜಾಸ್ತಿ ಯೂಸ್ ಮಾಡಿ. ನನ್ನಮ್ಮ ನನಗೆ ಅದೇನೇ ಯೂಸ್ ಮಾಡಿಕೊಡೋದು. ಮತ್ತು ನನಗೆ ಬಿ ಪಿ ಶುಗರ್ ಇರೋದ್ರಿಂದ ಅವಾಯ್ಡ್ ಮಾಡೋಕ್ಕೋಸ್ಕರ ಸ್ವೀಟ್ನ ನಾವು ಮಾಡಲ್ಲ. ಬೆ ಇಲ್ಲದೇ ಇರೋರು, ಈ ಹೈಪರ್ ಟೆನ್ಷನ್ ಆಗಿರಲಿ ಶುಗರೇ ಆಗಲಿ ಇಲ್ಲದೇ ಇರೋರು ದಯವಿಟ್ಟು ನೀವು ಸ್ವೀಟನ್ನ ಮಾಡ್ಕೊಂಡು ತಿನ್ನಿ ಬಾಣಂತನದಲ್ಲಿ. ಬೆಲ್ಲದ ಸ್ವೀಟು, not a sugar. ದಯವಿಟ್ಟು ಸುಗರ್ನ ಅವಾಯ್ಡ್ ಮಾಡಿ, ಬೆಲ್ಲನೇ ಯೂಸ್ ಮಾಡಿ. ಕಾಫಿನೇ ಆಗಲಿ ಅಥವಾ ಸ್ವೀಟ್ ಅಂದರೆ ಬೆಲ್ಲದನ್ನ ಮಾಡೋದಾಗಲಿ, ಇದೆಲ್ಲ ಮಾಡಬೇಕಂದ್ರೆ ದಯವಿಟ್ಟು ಬೆಲ್ಲನೇ ಯೂಸ್ ಮಾಡಿ. ಕಾಲು ಸೂಪ್ ಕುಡೀರಿ. ಮತ್ತು ಆದಷ್ಟು ನಿಮ್ಗೆ ಏನಾದರೂ ಸಿಕ್ಕಿದ್ರೆ ನಾಟಿ ಕೋಳಿ ತಿನ್ನಿ, ಅದು ಹೆಲ್ತ್ ಹೆಲ್ಪ್ಫುಲ್ಲು. ನಮ್ಮ ಟೊಮೊಟೊ ಯೂಸ್ ಮಾಡಬೇಡಿ ದಯವಿಟ್ಟು, ತುಂಬ ಇಂಪಾರ್ಟೆಂಟು. ಬಾಣಂತನದಲ್ಲಿ at least at least three months ಟೊಮೊಟೊನ use ಮಾಡಬೇಡಿ. ಅದು ಶೀತದ ಅಂಶ, ಟೊಮೊಟೊ ಮತ್ತು ಏನೇ ಶೀತದ ಅಂಶ ಇರುತ್ತೆ, ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಡಾಕ್ಟರ್ ಹೇಳ್ತಾರೆ ಎಲ್ಲ ತಿನ್ಬೋದು ಅಂತ, ಬಟ್ ನೀವು ಈ ಆ ಸಿಕ್ಸ್ ಮಂತ್ ಏನು ಶೀತದ ಅಂಶ ಯೂಸ್ ಮಾಡ್ತೀರಾ, ಅದು ನಿಮ್ಮ ವೆಯ್ಟ್ ಲಾಸ್ಗೆ ಅಲ್ಲ, ಫ್ಯೂಚರಿಗೆ ನಿಮ್ಮ ಬಾಡಿ ಲೈಕ್ ಬಲೂನ್ ಥರ ಊದ್ಕೊಂಡ್ರು ಆಶ್ಚರ್ಯ ಅಲ್ಲ. ಮತ್ತು ಪೇಯ್ನ್ ಬರುತ್ತೆ ಕಾಲುಗಳು ಎಲ್ಲ. ದಯವಿಟ್ಟು ಅವಾಯ್ಡ್ ಮಾಡಿ. ಅದಕ್ಕೋಸ್ಕರ ಬೇಕಾದರೆ ಹಳೇ ಸ್ಟೈಲ್ ಪದ್ಧತಿಲಿ ನಿಮ್ಮ ಯಾರಿಗೆ ಗೊತ್ತಿರುತ್ತೋ ಅಜ್ಜಿ ತಾತದಿರ ಇರೋ ಮನೇಲಿ ಕೇಳಿ ನೋಡಿ, ಅವ್ರು ಹೇಳ್ತಾರೆ ಬಾಣಂತನದಲ್ಲಿ ಹುಣಸೆ ಹುಳಿ ಮತ್ತು ಟೊಮೊಟೊ ತಿನ್ನಲ್ಲಮ್ಮ, ಇದೆರಡೂ ಅವಾಯ್ಡ್ ಮಾಡೇ ಮಾಡ್ತಾರೆ ಕಂಪಲ್ಸರಿ. ಯಾವಾಗಲೂ ಬಾಡಿನ ಶಾಖದಲ್ಲಿ ಇಟ್ಕೊಂಡ್ರೆ ಬೆಟರು. ಯಾಕೆಂದರೆ ಶೀತ ನೆಗಡಿ ಬಂದರೆ ಮಗುನ ಲೈಕ್ ಪ್ರೊಟೆಕ್ಟ್ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರ ಬಾಡಿನ ಹೀಟಲ್ಲಿ ಇಡೋಕ್ಕೆ ಈ ಅಂಶಗಳು ತುಂಬ ಹೆಲ್ಪ್ ಮಾಡ್ತವೆ. ಹಾಗಾಗಿ ನನ್ನಮ್ಮ ಇದನ್ನು ಫಾಲೋ ಮಾಡ್ತಾರೆ. ಕಾಲ್ ಸೂಪ್ಸು, ಕೈಮಾ, ಅದು ಕೈಮದಲ್ಲೂ ಅಷ್ಟೇ ಕಾಯೆಲ್ಲ ಯೂಸ್ ಮಾಡಬೇಡಿ, ಕಾಯಿ ಕಡಲೆ ಯೂಸ್ ಮಾಡಬೇಡಿ. ಇದು ಫುಡ್ ಐಟಮ್ಸಿಗೆ. ಮತ್ತು ನೆಕ್ಸ್ಟ್ ಬಂದರೆ ಏನು ಮೆಡಿಷನ್ ಮೆಡಿಷನ್ ಡಾಕ್ಟರ್ ಕ್ಯಾಲ್ಸಿಯಮ್ ಮತ್ತು ಐರನ್ ಕಂಟೆಂಟು ಟ್ಯಾಬ್ಲೆಟ್ ಕೊಟ್ಟೇ ಇರ್ತಾರೆ. ನಂದು ಸಪ್ರೇಟ್ ಇದೆ, ಬಿ ಪಿ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಅವರು ಕೊಟ್ಟಿದ್ದು ಟ್ಯಾಬ್ಲೆಟ್ಸ್ ಡಿಫ್ರೆನ್ಸ್ ಇದೆ. ಅದಲ್ಲದೆ ನಾರ್ಮಲ್ ಡೆಲಿವರಿಯವರು ದಯವಿಟ್ಟು ಸಪ್ಲಿಮೆಂಟ್ರಿನ ಸ್ಟಾಪ್ ಮಾಡಬೇಡಿ. ಕ್ಯಾಲ್ಸಿಯಂ ಮತ್ತು ಐರನ್ ತುಂಬ important. At least bare minimum six month continue ಮಾಡಿ. ಯಾಕೆ ಅಂದರೆ ನಿಮಗೆ ಮಿಲ್ಕ್ ಪ್ರೊಡ್ಯೂಸ್ ಆಗೋದೆ ನಿಮ್ಮ ಬೋನ್ಸ್ ಕ್ಯಾಲ್ಸಿಯಮಿಂದ. ನೀವು ವೀಕ್ ಆಗ್ತಾ ಬರ್ತೀರಾ. ನೀವು ಯಾವ್ದಷ್ಟು ಕ್ಯಾಲ್ಸಿಯಂ ಐರನ್ ಟ್ಯಾಬ್ಲೆಟ್ ತೊಗೊಂಡ್ರೇ ನಿಮ್ಮ ಲೈಫ್ ಟೈಮ್ ಎಲ್ಪ್ ಆಗುತ್ತೆ. ಈ ಸಿಕ್ಸ್ ಮಂತ್ ನೀವೇನು ತೊಗೋತೀರಾ ಅದು ನಿಮಗೆ ಬೋನ್ ಸ್ಟ್ರಾಂಗ್ ಮಾಡುತ್ತೆ. ಮತ್ತು ನಿಮ್ಮಲ್ಲಿ ನೀ ನಿಮಗೆ ಬ್ಲಡ್ ಸರ್ಕ್ಯುಲೇಟ್ ಆಗೋಕ್ಕೆ ಅಲ್ಲಿ ಈ ಸಪ್ಲಿಮೆಂಟ್ರಿ ತುಂಬ ಹೆಲ್ಪು. Please stop, don't stop. ಮತ್ತು ಇನ್ನು ನೆಕ್ಸ್ಟ್ ತರ್ಡ್ ಒನ್ ಬಂದ್ಬಿಟ್ಟು ಏನು ಎಕ್ಸಸೈಸ್ ಮಾಡಬೇಕು. ದಯವಿಟ್ಟು ಕಾಮಾಗಿರಿ. ಏನು ನಿಮ್ಮನ್ನು ತಗೊಂಡೋಗಿ ಪ್ರೆಷರ್ಗೆ ಹಾಕಿ ಅಯ್ಯೋ ನಾನು ವೇಟ್ ಇದ್ದೀನಿ, ನಾನು ವೆಯ್ಟ್ ಲಾಸ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ದಯವಿಟ್ಟು ಟೆನ್ಷನ್ ತೊಗೋಬೇಡಿ. ನಿಮಗೆ ಬೇಬಿನ ನೀವು ಮಿಲ್ಕ್ನ ಏನು ಫೀಡ್ ಮಾಡ್ತೀರಾ ಅದು ದೊಡ್ಡ ಎಕ್ಸಸೈಸ್ ನಿಮ್ಮ ಬಾಡಿಗೆ. ಎಷ್ಟು ಆದಷ್ಟು ನಿಮ್ಮ ಬೇಬಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ಮತ್ತು ಆ ಬೇಬಿಗೆ ಫೀಡ್ ಮಾಡಿ, ಬೇಬಿ ಜೊತೆ ಮಾತು ಆಡಿ. ಕೆಲವೊಬ್ರು ಅನ್ಕೋತಾರೆ, ಏನು ಇದು ಮಗುಗೆ ಏನು ಅರ್ಥ ಆಗುತ್ತೆ ಮಾತಾಡ್ತಿದ್ದ. ಮಗುಗೆ ನೀವು ಎಷ್ಟು ಆದಷ್ಟು ಪ್ಯಾಂಪರಲ್ಲಿ ಏನು ಮಾತಾಡ್ತಿರ್ತೀರ, ಏನೇ ಮಾಡಬೇಕು, ಮಗು ಮಸಾಜ್ ಮಾಡಬೇಕಾದ್ರೆ ಅದಕ್ಕೆ ತಕ್ಕಂಗೆ ಮಾತಾಡಿ. ಅದಕ್ಕೆ ನಿಮ್ಮನ್ನು ಲಿಪ್ ಮೂಮೆಂಟು, ನಿಮ್ಮ ಮುಖನ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಸೆಕೆಂಡ್ ಮಂತ್ ಕಂಪ್ಲೀಟ್ ಆದ ತಕ್ಷಣ. ಅದಕ್ಕೆ ಹೈ ಕಾಂಟ್ಯಾಕ್ಟ್ ಬ ಆವಾಗ ತಾನೇ ಸ್ಟಾರ್ಟ್ ಆಗ್ತಿರುತ್ತೆ. ಅದು ನಿಮ್ಮ ದೃಷ್ಟಿ ಇಟ್ಟು ನೋಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಇದು ಅಮ್ಮನ ಯಾರು ಅಂತ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಟೈಮಲ್ಲಿ ತುಂಬ ಇಂಪಾರ್ಟೆಂಟು ನೀವು ಮಗು ಜೊತೆ ಕಮ್ಯುನಿಕೇಟ್ ಮಾಡಿ. ಮತ್ತು ನಿಮ್ಮ ಬ್ರೆಸ್ಟ್ ಫೀಡ್ನ ಆದಷ್ಟು ಜಾಸ್ತಿ ಎಷ್ಟಾಗುತ್ತೋ ಅಷ್ಟು ಅದಕ್ಕೆ ಫೀಡ್ ಮಾಡಿ. ಟೂ ಅವರ್ಲಿ ಒನ್ಸ್ ಕಂಪಲ್ಸರಿ ನೀವು ಪ್ಲೀಸ್ ಫೀಡ್ ಮಾಡಿ. ಆವಾಗಲೇ ಬೇಬಿಗೆ ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಅದಕ್ಕೂ ಕ್ಯಾಲ್ಸಿಯಮ್ ಎಲ್ಲ ಸಿಗುತ್ತೆ. ಮತ್ತು ಸಪ್ಲಿಮೆಂಟ್ರಿ ಏನು ಡಾಕ್ಟರ್ ಕೊಟ್ಟಿರ್ತಾರೆ, ವಿಟಮಿನ್ ಡಿ ತ್ರೀ ತುಂಬ ಇಂಪಾರ್ಟೆಂಟು. ನಾನು ಫಸ್ಟ್ ಒನ್ ವಿಡಿಯೋದಲ್ಲೂ ಹೇಳಿದ್ದೀನಿ, ಈ ವಿಡಿಯೋದಲ್ಲೂ ಹೇಳ್ತಿದ್ದೀನಿ, ಅದು ಬೇಬೀಸ್ಗೆ ತುಂಬ ಇಂಪಾರ್ಟೆಂಟು, ಪ್ಲೀಸ್ ಕೊಡಿ. ನೆಕ್ಸ್ಟು ಇದು ಎಕ್ಸಸೈಸ್ ರಿಲೇಟೆಡ್ ಹೇಳಿದ್ದು. ಟೆನ್ ಮಿನಿಟ್ಸ್ ಅಟ್ಲೀಸ್ಟ್ ನಿಮಗೆ ಕಾ ಮೆಂಟಲಿ ಕಾಮ್ನೆಸ್ಸಿಗೆ ನನಗೆ ನಾನು ಮಾಡೋದು ಎಕ್ಸಸೈಸ್ ಅಂತ ಒಂದು ಟೆನ್ ಮಿನಿಟ್ಸ್ ಪೀಸ್ ಆಫ್ ಮೈಂಡಲ್ಲಿ ಕೂತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತೀನಿ. ಇದು ನನ್ನ ಹೈಪರ್ ಟೆನ್ಷನ್ನ ರೆಡ್ಯೂಸ್ ಮಾಡಲಿಕ್ಕೆ ಬೆಸ್ಟ್ ಮಂತ್ರ. ಇದು ನಾನು ಮಾಡೋ ಎಕ್ಸಸೈಸ್. ಈ ಥರನೇ ನನ್ನ ಕೆಲಸ ನಾನು ಮಾಡ್ಕೋತೀನಿ, ನನ್ನ ಬೇಬಿ ಕೆಲಸ ನಾನು ಮಾಡ್ಕೋತೀನಿ, ಮತ್ತು ಆದಷ್ಟು ಬ್ರೆಸ್ಟ್ ಫೀಡ್ ಏನಿದೆ ಅದನ್ನು ಮಾಡ್ಕೋತೀನಿ. ಡೈಲಿ ನೀವು ಸ್ನಾನ ಮಾಡಿ, ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಹಳೆ ಕಾಲದ್ದು ಯಾರಿಗೆ ಸಿಸರಿನ್ ಆಗಿದೆ ಎಸ್ಪೆಷಲಿ, ಏನು ಧೂಪ ಎಲ್ಲ ಹಾಕ್ತಾರೆ ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಅದು ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮಗೆ ಒಳ್ಳೆಯದು, ಏಕೆಂದರೆ ಕಾಫ್ ಬಂದರೆ ಕಷ್ಟ. ನಾರ್ಮಲ್ ಆದವರು ಒಂದು ಒನ್ ಮಂತ್ ಆದರೂ ತೊಗೋಬೇಡಿ. ನಿಮಗೂ ಕೂಡ ಸ್ಟಿಚ್ ಹಾಕಿರ್ತಾರೆ ಅಂತ ನಂಗೆ ಗೊತ್ತು. ನನ್ನ ಸಿಸ್ಟರ್ದು ಎಕ್ಸ್ಪೀರಿಯನ್ಸ್ ನಾನು ನೋಡಿದ್ದೀನಿ. ಆ್ಯಂಡ್ ಇದನ್ನು ಫಾಲೋ ಮಾಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಸ್ನಾನ ಮಾಡೋಕ್ಕೆ ಏನೆಲ್ಲ ಯೂಸ್ ಮಾಡಬೇಕು ತುಂಬ ಇಂಪಾರ್ಟೆಂಟು. ನಿಮಗೇನಾದರೂ ಪಿಗ್ಮೆಂಟೇಷನ್ ಬಂದಿದ್ದರೆ ಬಿಫೋರ್ ಡೆಲಿವರಿ, ನಂದು ಬಿಫೋರ್ ಡೆಲಿವರಿ ಪಿಕ್ ಹಾಕ್ತೀನಿ
ನನ್ನ ವೆಯ್ಟ್ ಸೆವೆಂಟಿ ಫೈವ್ ಆಗಿತ್ತು ಡೆಲಿವರಿ ಬಿಫೋರ್ ನಾನು ಚೆಕ್ ಮಾಡಿದಾಗ. ಮತ್ತು ಆಫ್ಟರ್ ಡೆಲಿವರಿ ಕೂಡ ನಂದು ಜಸ್ಟ್ ಫೈವ್ ಕೆ ಜಿ ಅಷ್ಟೇ. ಮಗು ಹೊರಗೆ ಬಂದಾದಮೇಲೆ ಬ್ಲಡ್ ಲಾಸ್ ಅದೆಲ್ಲ ಬಂದು ಓನ್ಲಿ ಫೈವ್ ಕೆ ಜಿ ಅಷ್ಟೇ ರೆಡ್ಯೂಸ್ ಆಗಿದ್ದು.
ಬೇಕಾದರೆ ನೋಡಿ, ಇಲ್ಲೆಲ್ಲ ನೆಕ್ಕೆಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕಿಸ್ ಆಗಿತ್ತು, ಫುಲ್ ನನ್ನ ಬಾಡಿನೇ ಬ್ಲ್ಯಾಕಿಸ್ ಆಗಿತ್ತು.
ರೈಟ್ ನಾವು ಅಟ್ ಪ್ರೆಸೆಂಟ್ ನನಗೆ ಇವಾಗ two and half months complete ಆಗಿದೆ. ನಾನು ಇವಾಗಿರೋ ವೆಯ್ಟ್ ಬಂದ್ಬಿಟ್ಟು ಫಿಫ್ಟಿ ಸೆವೆನ್ ಕೆ.
ನನ್ನ ಡಾಕ್ಟರ್ಗೆ ನಾನು ತುಂಬ thanks thanks ಹೇಳ್ತೀನಿ, because ಅಷ್ಟು ಟೇಕ್ ಕೇರ್ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ನನ್ನ ಥರ ಆಗಿದ್ದರೆ ಅವ್ರಿಗೆ ಸೆವೆನ್ ಮಂತ್ಸ್ಗೆ ಬೇಬಿ ಆಗಿದೆ. ಈವನ್ ನನ್ನ ಫ್ರೆಂಡ್ಸ್ ಕೂಡ ಸೆವೆನ್ ಮಂತಿಗೆ ಆಗಿದೆ, ಅವಳು ಕೂಡ ಆದರೆ ಅವಳಿಗೆ ಜಸ್ಟ್ ಬಿ ಪಿ ಇದ್ದಿದ್ದು, ನನಗೆ ಬಿ ಪಿ ಶುಗರ್ ಎರಡೂ ಅದನ್ನು ಕಂಟ್ರೋಲಿಗೆ ತಂದು, ನನ್ನ ಡಾಕ್ಟ್ರನ್ನ ಅದನ್ನು ಕಂಟ್ರೋಲಿಗೆ ತಂದು ಡೆಲಿವರಿನ ಸಕ್ಸಸ್ಫುಲ್ ಮಾಡಿ ಬೇಬಿ ಕೂಡ ಆರೋಗ್ಯವಾಗಿದೆ. ಅದೇ ನನ್ನ ತುಂಬ ನನ್ನ ಟಚ್ ವುಡ್. ಸ್ನಾನದ ಪದ್ಧತಿಲಿ ಬಿಸಿ ನೀರು ಆದಷ್ಟು ಎವ್ರಿ ಡೇ ಯೂಸ್ ಮಾಡಿ. ಮತ್ತು ನಿಮಗೆ ಏನು ಹಳೆ ಕಾಲದ ಪದ್ಧತಿ ಇದೆ ಸ್ನಾನಕ್ಕೆ ಯೂಸ್ ಮಾಡೋದು ಆಫ್ಟರ್ ಡೆಲಿವರಿ ಆದಮೇಲೆ, ದಯವಿಟ್ಟು ಅರಿಶಿನ, ತುಳಸಿ ಮತ್ತು ನಿಂಬೆದು ಎಲೆ ಮತ್ತು ತುಂಬೆ ಎಲೆ, ಇದಿಷ್ಟನ್ನು ಪೇಸ್ಟ್ ಮಾಡಿ, ಬೇವಿನ ಸೊಪ್ಪು, ಸಾರಿ ಬೇವಿನ ಸೊಪ್ಪು, ಈ ಫೈವ್ ಇಂಗ್ರೀಡಿಯೆಂಟ್, ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಸಾರಿ ಬೇವು, ತುಳಸಿ, ತುಂಬೆ, ನಿಂಬೆ ಮತ್ತು ಅರಿಶಿಣ, ಈ ಐದು ಐಟಮ್ನ ದಯಮಾಡಿ ಪೇಸ್ಟ್ ರೀತಿ ಮಾಡಿ ಅದನ್ನು ಫುಲ್ ಬಾಡಿಗೆ ಅಪ್ಲೈ ಮಾಡಿ. ಅಪ್ ಟು ಫಿಫ್ಟೀನ್ ಡೇಸ್ ಏನೇ ಪಿಗ್ಮೆಂಟೇಷನ್ ಇದ್ದರೂ it will come down. Tension ಇಲ್ಲದೇ ನೀವು ಇದನ್ನು ಯೂಸ್ ಮಾಡಿ. ಕಡಲೆ ಹಿಟ್ಟಲ್ಲಿ ಚೆನ್ನಾಗಿ ಬಾಡಿನ ಸ್ಕ್ರಬ್ ಮಾಡಿ ಈ ಪೇಸ್ಟ್ ಜೊತೆಗೆ. ನಿಮಗೇನೆ ಅನಿಸುತ್ತೆ ಆಫ್ಟರ್ ಫಿಫ್ಟೀನ್ ಡೇಸ್ ಏನೆಲ್ಲ ಬ್ಲ್ಯಾಕ್ನೆಸ್ ಇರುತ್ತೆ ಮತ್ತು ಪಿಗ್ಮೆಂಟೇಷನ್ ಇರುತ್ತೆ ಅದೆಲ್ಲ ಕ್ಯೂರ್ ಆಗುತ್ತೆ ಆದಷ್ಟು. ಇದು ನಾನು ಯೂಸ್ ಮಾಡಿದಂಥ, ನನ್ನಮ್ಮ ನನಗೆ ಹೇಳ್ಕೊಟ್ಟಂಥ ಹೋಮ್ ರೆಮಿಡಿ ಸ್ನಾನದ್ದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೀವು ಏನೆಲ್ಲ ಹಾಕೋಬೇಕು, ಏನೆಲ್ಲ ಹಾಕೋಬಾರ್ದು.
After delivery first of all ತುಂಬ ಬೆಚ್ಚಗಿರಬೇಕು ಮಾಮೀಸ್ ಆಗಲಿ, ಬೇಬಿ ಮನ್ ಮದರ್. ಅದಕ್ಕೆ ಸ್ವೆಟರ್ಸ್, ಸ್ವೆಟ್ ಶಾರ್ಟ್ಸ್ ಯಾವುದನ್ನಾದರೂ ಯೂಸ್ ಮಾಡಿ, ಬಟ್ ತುಂಬ ಬೆಚ್ಚಗಿಟ್ಕೊಳ್ಳಿ ಮತ್ತು ಫುಲ್ಲು ಕವರ್ ಆಗಿರಬೇಕು. ಆದಷ್ಟು ನೀವು ಮತ್ತು ಮಗು ಪ್ರೊಟೆಕ್ಟಾಗಿದ್ದಷ್ಟು ಶೀತನ ಅವಾಯ್ಡ್ ಮಾಡ್ಬೋದಿರತ್ತೆ. ಮತ್ತು ಕಾಟನ್ ಯಾವಾಗಲೂ ಯೂಸ್ ಮಾಡಿ, ಮಫ್ಲರ್ ಹಾಕದೇ ಇದ್ದರೂ ಪರವಾಗಿಲ್ಲ. ಕಿವಿಗಂತೂ ಕಾಟನ್ ಯೂಸ್ ಮಾಡಿ ವಿತ್ ವಿಕ್ಸ್ ಚಳಿಗಾಲದಲ್ಲಿ, ಅದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಪ್ರೊ ಶಾಖ ಇಡೋಕ್ಕೆ. ಮತ್ತು ಬೇಬಿಗೂ ಅಷ್ಟೇ muslin cloth with sweat shirts ಜಾಸ್ತಿ ಯೂಸ್ ಮಾಡಿ. ಮತ್ತು ಕಾಟನ್ ಕ್ಲಾತ್ ನೀವೇ ಆದ್ರೂ ಅಷ್ಟೇ ಕಾಟನ್ ನೈಟೀಸ್, ಕಾಟನ್ಸ್ ಚೂಡಿದಾರ್ಸ್, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದನ್ನು ಯೂಸ್ ಮಾಡಿ. ಮತ್ತು ಇನ್ನು ನೀವು ಮಿನಿಮಮ್ ಜ್ಯುವೆಲರ್ಸ್ ಯೂಸ್ ಮಾಡಿ, ಗೋಲ್ಡ್ ಅದು not artificial ಈ ಟೈಮಲ್ಲಿ. ಯಾಕೆ ಅಂದರೆ ಒಂದು ಏನಪ್ಪ ಅಂದರೆ ಆಗಿನ ಕಾಲದಲ್ಲೂ ಹೇಳ್ತಾಯಿದ್ರು ಅಜ್ಜಿದಿರು, ಮತ್ತು ಅದು ಸೈಂಟಿಫಿಕಲಿ ಕೂಡ ಒಳ್ಳೆಯದು. ಇಯರಿಂಗ್ಸ್ ಮತ್ತು ತಾಳಿ ಚೈನ್, ಇದು ಮಿನಿಮಲ್ ಜ್ಯುವೆಲ್ಸ್ ಯೂಸ್ ಮಾಡಿ. ಅದು ಚಿನ್ನದ ನೀರು ಮೈ ಮೇಲೆ ಬಿದ್ದರೆ ಅದು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಬಾಡಿಗೆ ತುಂಬ ಆ್ಯಂಟಿಬಯೋಟಿಕ್ ಕೂಡ ಎಲ್ಪ್ ಆಗುತ್ತೆ, ಆ್ಯಂಟಿ ಆಕ್ಸಿಜನ್ ಇರುತ್ತೆ ಅದು ಗೋಲ್ಡಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕಾಸ್ಮೆಟಿಕ್ಸ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ಲಿಪ್ಸ್ಟಿಕ್ ಇರ್ಬೋದು, ನೈಲ್ ಪಾಲಿಶ್ ಮತ್ತು ಬ್ಯೂಟಿ ಪ್ರಾಡಕ್ಟ್ ಯಾವುದನ್ನು ಸ್ಕಿನ್ಸ್ಗೆ ಟಚ್ ಮಾಡಬೇಡಿ. ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಆಲ್ಮೋಸ್ಟ್ ನಂದು ಒನ್ ಇಯರ್ ಆಗ್ತಿದೆ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ. ಅದಕ್ಕೆ ನಂದು ಐಬ್ರೋಸ್ ಕೂಡ ನಾನು ಟಚ್ ಮಾಡಿಸಿಲ್ಲ. ಫಸ್ಟು ನಾನು ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ಆಫ್ಟರ್ ಪ್ರೆಗ್ನೆನ್ಸಿ ನನಗೆ ಅವ್ರು ಹೇಳಿದ್ದು, ಯಾವುದೇ ಕೆಮಿಕಲ್ಸ್ ನೀನು ಯೂಸ್ ಮಾಡಬಾರ್ದು ಸ್ಕಿನ್ನಿಗೆ. ನಾನು ಅದನ್ನೇ ಫಾಲೋ ಕೂಡ ಮಾಡಿದ್ದೀನಿ, ನಿಮಗೂ ಕೂಡ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಆದಷ್ಟು ನಾನು ಏನು ಯೂಸ್ ಮಾಡ್ತಿರ್ತೀನಿ, ಏನು ನನ್ನ ಡೆಲಿವರಿ ಜರ್ನಿ ಏನಿದೆ ಅದನ್ನು ನಾನು ಹಂಚ್ಕೊಂಡಿದ್ದೀನಿ ಇದ್ರ ಮೂಲಕ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಮಾಡಿ.